ಶ್ರೀ ಗಂಗಾಬಾಯಿ ದೇವಿಯ ಕರಮ್ಮಾದೇವಿಯ ಜಾತ್ರೆ ನಿಮಿತ್ತವಾಗಿ ಹಸ್ರ ಹಬ್ಬದ ಪ್ರತಿ ವರ್ಷದಂತೆ ಈ ವರ್ಷ ಸದಾ ಹಸ್ರ ಹಬ್ಬದ ಕಾರ್ಯಕ್ರಮ ಇರುತ್ತದೆ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಸದಾ ಕಾರ್ಯಕ್ರಮ ಜರುಗುತ್ತವೆ. ಮೊದಲನೇದಾಗಿ ಇಪ್ಪತ್ತನೇ ತಾರೀಕಿನಂದು ಕಬಡ್ಡಿ ಪಂದ್ಯಾವಳಿಗಳನ್ನು ಹಮ್ಮಿಕೊಂಡಿರುತ್ತವೆ. ಪೈಲೆ ಬಹು ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನ ಏಳು ಸಾವಿರದ ಐದುನೂರು ರೂಪಾಯಿ, ಉತ್ತಮ ತಂಡಕ್ಕಾಗಿ ಐದು ಸಾವಿರದ ಒಂದು ರೂಪಾಯಿ ಈ ರೀತಿ ಕೂಡ ಮಾಡಿರ್ತಾರೆ. ಎಲ್ಲ ಮತ್ತು ಆಕರ್ಷಕವಾದ ಟ್ರೋಫಿಗಳನ್ನು ಕೂಡ ಮಾಡಿರ್ತಾರೆ. ಅದೇ ರೀತಿ ಮತ್ತು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಟಗರಿನ ಕಾದಗ ಇರುತ್ತದೆ. ಹಾಲಲ್ಲಿ ಟಗರಿನ ಕಾದಗ ಪ್ರಥಮ ಬಹುಮಾನ ನಾಲ್ಕು ಸಾವಿರದ ಒಂದು ರೂಪಾಯಿ, ಎರಡನೇ ಬಹುಮಾನ ಮೂರು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನ ಎರಡು ಸಾವಿರದ ಒಂದು ರೂಪಾಯಿ. ಅದೇ ರೀತಿ ಅದೇ ದಿನ ಎರಡಲ್ಲಿ ಟಗರಿನ ಕಾದಗ ಇರುತ್ತದೆ. ಪ್ರಥಮ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ, ಎರಡನೇ ಬಹುಮಾನ ನಾಲ್ಕು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನ ಮೂರು ಸಾವಿರದ ಒಂದು ರೂಪಾಯಿ ಇರುತ್ತದೆ. ಅದೇ ರೀತಿ ನಾಲ್ಕಲ್ಲಿ ಟಗರಿನ ಕಾದಗ ಪ್ರಥಮ ಬಹುಮಾನ ಆರು ಸಾವಿರದ ಒಂದು ರೂಪಾಯಿ ಇರುತ್ತದೆ, ಎರಡನೇ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ ಇರುತ್ತದೆ, ಮೂರನೇ ಬಹುಮಾನ ಮೂರು ಸಾವಿರದ ಒಂದು ರೂಪಾಯಿ ಇರುತ್ತದೆ. ಅದೇ ರೀತಿ ಆರಲ್ಲಿ ಟಗರಿನ ಕಾದಗ ಇರುತ್ತದೆ. ಪ್ರಥಮ ಬಹುಮಾನ ಏಳು ಸಾವಿರದ ಒಂದು ರೂಪಾಯಿ, ಎರಡನೇ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನ ನಾಲ್ಕು ಸಾವಿರದ ಒಂದು ರೂಪಾಯಿ ಇರುತ್ತದೆ. ಅದೇ ರೀತಿ ಓಪನ್ ಟಗರಿನ ಕಾದಗ ಇರುತ್ತದೆ. ಪ್ರಥಮ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ, ಎರಡನೇ ಬಹುಮಾನ ಏಳು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ ಈ ರೀತಿ ಟಗರಿನ ಕಾದಗವು ಇರುತ್ತದೆ. ಇಪ್ಪತ್ತೆರಡನೇ ತಾರೀಕು ಜೋಡ ಎತ್ತಿನ ಗಾಡಿ ಸರತು ಇರುತ್ತದೆ. ಮೊದಲನೇ ಬಹುಮಾನ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಇರುತ್ತದೆ. ಅದೇ ರೀತಿ ಎರಡನೇ ಬಹುಮಾನ ಎಪ್ಪತ್ತು ಸಾವಿರ ರೂಪಾಯಿ ಇರುತ್ತದೆ. ಮೂರನೇ ಬಹುಮಾನ ಐವತ್ತು ಸಾವಿರ ರೂಪಾಯಿ ಇರುತ್ತದೆ. ನಾಲ್ಕನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತದೆ. ಅದೇ ದಿನ ಜನರಲ್ ಗಾಡಿಯ ಎತ್ತಿನ ಕುದುರೆ ಸರತು ಮೊದಲನೇ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನ ಏಳು ಸಾವಿರದ ಐದುನೂರು ರೂಪಾಯಿ ಈ ರೀತಿ ಇರುತ್ತದೆ. ಅದೇ ರೀತಿ ಓಟದ ಸ್ಪರ್ಧೆ. ಅದೇ ರೀತಿ ಮೊದಲನೇ ಬಹುಮಾನ ಐದು ಸಾವಿರ ರೂಪಾಯಿ ಇರುತ್ತದೆ, ಎರಡನೇ ಬಹುಮಾನ ನಾಲ್ಕು ಸಾವಿರ ರೂಪಾಯಿ ಇರುತ್ತದೆ, ಮೂರನೇ ಬಹುಮಾನ ಮೂರು ಸಾವಿರ ರೂಪಾಯಿ ಇರುತ್ತದೆ, ನಾಲ್ಕನೇ ಬಹುಮಾನ ಎರಡು ಸಾವಿರ ರೂಪಾಯಿ ಇರುತ್ತದೆ. ಅದೇ ದಿನ ಮತ್ತು ಹತ್ತಿ ಹೊಡೆಯುವ ಕುದುರೆಯ ಸರ್ತ ಮೊದಲನೇ ಬಹುಮಾನ ಐದು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಮೂರು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಎರಡು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನ ಒಂದು ಸಾವಿರ ರೂಪಾಯಿ ಈ ರೀತಿ ಇರುತ್ತದೆ.
ಅದೇ ರೀತಿ ಒಂದು ಹಲ್ಲು ಹಚ್ಚಲದ ಹೋರಿ ಮತ್ತು ಒಂದು ಕುದುರೆ ಗಾಡಿಯ ಷರತ್ತು ಇರುತ್ತದೆ. ಅದೇ ರೀತಿ ಮೊದಲನೇ ಬಹುಮಾನ ಹತ್ತು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಏಳು ಸಾವಿರದ ಏಳು ಸಾವಿರದ ಐದುನೂರು ರೂಪಾಯಿ, ಮೂರನೇ ಬಹುಮಾನ ಐದು ಸಾವಿರ ರೂಪಾಯಿ ಇರುತ್ತದೆ. ಅದೇ ರೀತಿ ನೌತಲ್ ಜನರಲ್ ಕುದುರೆಯ ಗಾಡಿ ಷರತ್ತು ಇರುತ್ತದೆ. ಮೊದಲನೇ ಬಹುಮಾನ ಹತ್ತು ಸಾವಿರ ರೂಪಾಯಿ, ಎರಡನೇ ಬಹುಮಾನ ಏಳು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಐದು ಸಾವಿರ ರೂಪಾಯಿ, ನಾಲ್ಕನೇ ಬಹುಮಾನ ಮೂರು ಸಾವಿರ ರೂಪಾಯಿ ಇರುತ್ತದೆ. ಆ ಬಹುಮಾನ ಪ್ರಥಮ ಬಹುಮಾನ ಏಳು ಸಾವಿರದ ಒಂದು ರೂಪಾಯಿ, ಎರಡನೇ ಬಹುಮಾನ ಐದು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನ ಮೂರು ಸಾವಿರದ ಮೂರು ಸಾವಿರದ ಒಂದು ರೂಪಾಯಿ ಇರುತ್ತದೆ. ಅದನ್ನು ಅದೇ ದಿನ ಒಂದು ಎತ್ತು ಒಂದು ಕುದುರೆ ಪೈರ್ ಪ್ರಥಮ ಬಹುಮಾನ ಹದಿನೈದು ಸಾವಿರದ ಒಂದು ರೂಪಾಯಿ, ಎರಡನೇ ಬಹುಮಾನ ಹತ್ತು ಸಾವಿರದ ಒಂದು ರೂಪಾಯಿ, ಮೂರನೇ ಬಹುಮಾನ ಏಳು ಸಾವಿರದ ಒಂದು ರೂಪಾಯಿ ಇರುತ್ತದೆ. ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಸಮಂಜರ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿ ಇಪ್ಪತ್ತ್ನಾಲ್ಕನೇರಂದು ಡೊಳ್ಳಿನ ಹಾಡುಗಳು ಮತ್ತು ಇಲ್ಲಿ ನಿವಾದಿಯ ಕಾರ್ಯಕ್ರಮ ಮತ್ತು
ಕಾಯಿ ಕರ್ಪೂರ ಜಾತ್ರಾ ಮಹೋತ್ಸವ.
ಜಾತ್ರಾ ಇರುತ್ತದೆ.